ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯಭ್ಯೋ ನಮಃ. ಇಲ್ಲಿ ಕುಳಿತಿರುವಂಥ ಎಲ್ಲ ತಾಯಂದಿರಿಗೆ ಹಾಗೂ ಸಜ್ಜನರು, ಅವರ ಅಂತರ್ಯಾಮಿಯಾದಂಥ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ರಾಮಚಂದ್ರ ದೇವರಿಗೆ ನಮನ ಮಾಡ್ತಾ, ನಾನೇನಪ್ಪ ಇವರೇನು ಇನ್ನೆಷ್ಟೊತ್ತು ಮಾತಾಡ್ತಾರೋ ಅಂತ ಅನ್ಕೋಬೇಡಿ. ನಾನು ಅಲ್ಲೊಂದು ಎರಡು ಮೂರು ನಿಮಿಷದಲ್ಲಿ ನನ್ನ ಅನಿಸಿಕೆ ತಿಳಿಸ್ತೇನೆ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಇದು. ನಾವು ಯಾವ್ದ್ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಯಾರು ಪ್ರತ್ಯಕ್ಷ ಭಗವಂತನ ಕಂಡ್ರೋ, ಭಗವಂತನನ್ನ ನರ್ತನ ಮಾಡಿಸಿದ್ರೋ, ಭಗವಂತನ ಕೊಂಡಾಡಿ ಸಮಾಜಕ್ಕೆ ಭಗವಂತ ಸಿಗೋದು ಸುಲಭ ಅಂತ ಸುಲಭ ಮಾರ್ಗವನ್ನ ತೋರಿಸ್ಕೊಟ್ರು ಅಂತ ಶ್ರೇಷ್ಠ ಸಂತರ ಆರಾಧನೆ ಏನ್ ಮಾಡೋದಿದೆಯಲ್ಲ, ಇದು ಎಲ್ರಿಗೂ ಸಾಧ್ಯ ಇಲ್ಲ. ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು ದೇವತೆಗಳು ಒಂದು ಮಾತು ಹೇಳ್ತಾರೆ, ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಅಯ್ಯ, ಜನ್ಮಾಂತರದ ಪುಣ್ಯ ಯಾರಿಗಿಲ್ವೋ ಅವರಂತ ಈ ಒಂದು ಸ್ಥಳಕ್ಕೆ ಬರಕ್ಕಾಗಲ್ಲ. ಜನ್ಮಾಂತರದ ಪುಣ್ಯ ಇರಬೇಕು. ಅವ್ರ ನಾಲ್ಗೆಯಲ್ಲಿ ಗೋವಿಂದ ನಾಮ ಬರಬೇಕಾದ್ರೆ, ಅವರ ನಾಲ್ಗೆಯಲ್ಲಿ ಭಗವಂತ ನಾಮ ಬರಬೇಕಾದರೆ ಅವರಿಗೆ ಜನ್ಮಾಂತರದ ಪುಣ್ಯ ಇರಬೇಕು. ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನ. ಯಾರು ಅವಿವೇಕಿಗಳಿರ್ತಾರೋ, ಯಾರಿಗೆ ಕುಟಿಲ ಬುದ್ಧಿ ಇರುತ್ತೋ, ಯಾರಿಗೆ ಸಂಕುಚ ಬುದ್ಧಿ ಇರುತ್ತೋ, ಯಾರಿಗೆ ಸ್ವಾರ್ಥದ ಬುದ್ಧಿ ಇರುತ್ತೋ ಅಂಥವರಿಗೆ ಭಗವಂತ ನಾಮ ಮಾಡಕ್ಕಾಗಲ್ಲಪ್ಪ, ಸತ್ಸಂಗಕ್ಕೂ ಬರಕ್ಕಾಗಲ್ಲ ಅಂತ ಬ್ರಹ್ಮದೇವರು ಹೇಳದಂತ ಮಾತು. ಭಗವಂತ ಹೇಳ್ತಾನೆ, ಪ್ರಾದುರ್ಭಾವ ಕೃತೋಮಯ ಮದ್ಭಕ್ತಾನಾಂ ಹಿತಾಯೈವ ಪ್ರಾದುರ್ಭಾವ ಕೃತೋಮಯ. ಮಹಾಭಾರತದ ಅಶ್ವಮೇಧಿಕ ಪರ್ವದಲ್ಲಿ ಭಗವಂತ ಹೇಳ್ತಾನೆ, ನಾನು ಬರೋದು ಯಾತಕ್ಕೋಸ್ಕರ ಅಂದರೆ ನನ್ನ ಭಕ್ತರಿಗೋಸ್ಕರ ಬರ್ತೀನಪ್ಪ ಯುಧಿಷ್ಠಿರ. ನನಗೆ ಯಾವ ಕರ್ಮನೂ ಇಲ್ಲ, ನನಗೆ ಯಾವ ಕರ್ತವ್ಯನೂ ಇಲ್ಲ, ನಾನು ಗಳಿಸಬೇಕಾದಂಥ ಯಾವ ಪುಣ್ಯವೂ ಇಲ್ಲ, ಯಾವ ಸಂತೋಷವೂ ಇಲ್ಲ. ಅವನೇ ಆನಂದಮಯ ಭಗವಂತ. ಹಾಗಾಗಿ ನಾನು ಯಾತಕ್ಕೆ ಬರ್ತೀನಿ ಅಂತಂದ್ರೆ ಜಗತ್ತಿಗೆ ಮದ್ಭಕ್ತಾನಾಂ ಹಿತಾಯೈವ, ಈ ಪದ ಚೆನ್ನಾಗಿ ನೆನಪಿಟ್ಕೊಳ್ಬೇಕು, ಅದ್ಭುತ ಅದು. ಇದನ್ನೇ ದಾಸರು ಕೊಂಡಾಡಿದ್ದು, ಹರಿದಾಸರು ಕೊಂಡಾಡಿದ್ದೇ ಅದು. ಭಗವಂತ ಬರೋದೇ ಅದಕ್ಕೋಸ್ಕರಪ್ಪ. ಅದನ್ನ ಸದುಪಯೋಗ ಮಾಡ್ಕೊಳ್ಳಿ. ಅದನ್ನು ಕೃಷ್ಣ ಹೇಳ್ತಾನೆ, ಜನ್ಮಾಂತರ ಸಹಸ್ರ ಇತ್ತು ಮನುಷ್ಯತ್ವಂ ಹಿ ದುರ್ಲಭಂ ತದ್ಗತ್ವಾಪೀಹ ಯೋ ಧರ್ಮಂ ನಕೋತಿ ಸ್ವವಂಚಕಃ. ಅತ್ಯಂತ ಬೇಕಾದಷ್ಟು ಯೋನಿಗಳು ಹುಟ್ಟಿ ಹುಟ್ಟಿ ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಪಡೆದು ಇಲ್ಲಿ ಯಾರು ಸಾಧನೆ ಮಾಡ್ಕೊಳ್ಳಲ್ವೋ, ಇಲ್ಲೂ ಯಾರು ಭಗವಂತನ ಕೃಪೆ ಪಡೆಯಲ್ವೋ, ಇಲ್ಲಿ ಯಾರು ಭಗವಂತನ ಅನುಗ್ರಹ ಪಡೆಯಲ್ಲ, ನ ಕರೋತಿ ಸ್ವವಂಚಕಃ, ತನಗೆ ತಾನೇ ವಂಚನೆ ಮಾಡ್ಕೋತಾನಪ್ಪ. ಮನುಷ್ಯನ ಜನ್ಮ ಸಿಗೋದೇ ಬಹಳ ಅಪರೂಪ.
ಅಂಥ ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ ಕೇವಲ ಭೋಗಕ್ಕೋಸ್ಕರ, ಕೇವಲ ಸಂತೋಷಕ್ಕೋಸ್ಕರ, ಕೇವಲ ಕೀರ್ತಿಗೋಸ್ಕರ, ಇದು ತನ್ನ ಪ್ರತಿಷ್ಠೆಗೋಸ್ಕರ, ದುರಹಂಕಾರಕ್ಕೋಸ್ಕರ, ಧಿಮಾಕ್ ಮಾಡೋಕ್ಕೋಸ್ಕರ, ತನ್ನ ಜೊತೆ ಬರದೇ ಇರುವಂಥ ದ್ರವ್ಯ ಸಂಘಕ್ಕೋಸ್ಕರ ಯಾರು ಮಾಡ್ತಾನೋ ವಂಚನೆ ಮಾಡ್ಕೋತಾನೆ. ಇದು ಕೂಡ ಧರ್ಮರಾಜನಿಗೆ ವೈಷ್ಣವ ಧರ್ಮದಲ್ಲಿ ಕೃಷ್ಣ ಹೇಳಿದ ಅಶ್ವಮೇಧಿಕ ಪರ್ವದಲ್ಲಿ ಬರುತ್ತೆ. ಹಾಗೆ ನಾವೆಲ್ಲ ಇಲ್ಲಿ ಬಂದಿರೋರೆಲ್ಲ ಸಾಧನೆ ಮಾಡ್ತಾ ಇದ್ದೀವಿ, ಸಾಧನೆಗೋಸ್ಕರ ಬಂದಿದ್ದೀವಿ. ವಿಜಯದಾಸರು ಅಂದ್ರೆ ಸಾಮಾನ್ಯರಲ್ಲ. ನಮ್ಮಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಸುಂದರವಾಗಿ ನಮ್ಮ ವ್ಯಾಸಪೀಠ ದಾಸರು ಹೇಳ್ತಾರೆ, ಸುರರು ಎಲ್ಲರೂ ಇವರ ಕರವ ಬಿಡಿವರು, ಕರಳರಂದದಿ ಹಿಂದೆ ತಿರುಗುತ್ತಿಪ್ಪರು. ಅಂದ್ರೆ ದೇವತೆಗಳ ಹಿಂದೆ ಕೈ ಹಿಡಿದು ಇವ್ರು ಕೈ ಹಿಡಿಬೇಕು, ಇವ್ರು ಕೈ ಹಿಡಿಬೇಕು ಅಂತ ದಾಪಿಸಿ ಬರೋರಂತೆ. ದೇವತೆಗಳ ಹಿಂದಿಂದೆ ಮಗು ತರ ಓಡಾಡೋರಂತೆ. ನೋಡಿ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರು. ಇದಕ್ಕಿಂತ ಬೇಕಾ? ಅವರನ್ನ ಪ್ರತ್ಯಕ್ಷ ಕಂಡದಂತ ಕಂಡಂತ ದಾಸರು ಬರೀತಾರೆ ವಿಜಯದಾಸರ ಬಗ್ಗೆ.